Hi, welcome back to Manorama channel. ನೋಡಿ, ಈ ಟಾಪ್ನ ತಗೊಂಡೆ. ಹ್ಮ್ ಇದು ನಮ್ಮಮ್ಮ ಬೇಡ ಅಂತ ಹೇಳಿದ್ರು ಈ ಟಾಪ್ನ, ಬಟ್ ಸ್ಟಿಲ್ ನಾನು ಇರಲಿ ತುಂಬ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ತಗೊಂಡಿದ್ದೀನಿ. ನೋಡಿ, ಈ ಬ್ಲ್ಯಾಕ್ನ ತಗೋ ಅಂತ ಹೇಳಿದ್ರು. ನೋಡಿ, ಯಾವುದಾದ್ರೂ ಕಾಲೇಜ್ ಅಥವಾ ಆಫೀಸ್ ಫಂಕ್ಷನ್ಗಳಿಗೆ ಈ ರೀತಿ ನಾವು ಬ್ಲೌಸ್ಗಳನ್ನ ರೆಡಿಮೇಡ್ ತೊಗೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಇದು ಕಲರ್ ಕಲರ್ ತೊಗೊಂಡಿದ್ದೀನಿ. ಇದು ಯಾವ ಕಲರ್ ನನಗೆ <laughs> ಸ್ವಲ್ಪ ಕಲರಲ್ಲಿ ನಾನು ಡಲ್ಲು. ಯಜಮಾನ್ರನ್ನ ಕರ್ಕೊಂಡು ಹೋಗೋವಾಗ ಈ ಥರ ಟಾಪ್ಗಳನ್ನ ತಗೊಂಡು ಹಾಕೊಂಡು ಹೋಗಿ. ಹಾಯ್, ನನ್ನ ಮದುವೆ ಶಾಪಿಂಗಿಗೆ ನಾನು ಹೊರಟಿದ್ದೀನಿ. ಈಗ ಸದ್ಯಕ್ಕೆ ಮಲ್ಲೇಶ್ವರಮಲ್ಲಿ ನಾನು ಶಾಪಿಂಗ್ ಮಾಡ್ತಾ ಇದ್ದೀನಿ. ಬನ್ನಿ, ಏನೇನಿದೆ, ನಾನೇನೇನು ತಗೋತಾ ಇದ್ದೀನಿ ಅಂತ ಫಸ್ಟ್ ನೋಡ್ಕೊಂಡು ಬಂದುಬಿಡೋಣ. ಹುಫ್, ನನ್ನ ಶಾಪಿಂಗ್ ಮುಗೀತು. ಏನಿಲ್ಲ ಅಂದರೂ ಒಂದು ಮೂರು ಅವರ್ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಜಸ್ಟ್ ನಾನು ಡೈಲಿ ವೇರ್ಗೆ ಒಂದಷ್ಟು ಪ್ಯಾಂಟು ಟಾಪ್ಸ್ ತೊಗೊಳೋದಕ್ಕೆ. ಬನ್ನಿ, ಮನೆಗೆ ಹೋಗಿ ಹೇಗಿದೆ ಅಂತ ರಿವ್ಯೂ ಮಾಡೋಣ. Hi, welcome back to Manorama channel. ರೀಸೆಂಟಾಗಿ ನನ್ನ ಮದುವೆ ಫಿಕ್ಸ್ ಆಯಿತು. ಸೊ ಒಂದಷ್ಟು ಬಟ್ಟೆಗಳು ತಗೊಳ್ಳೋ ಅಂತ ಪ್ಲ್ಯಾನಿಂಗ್ ಇತ್ತು. ಶಾಪಿಂಗ್ ಹೋಗೋಣ ಅಂತ ಹೇಳಿ ನಾನು ಮಲ್ಲೇಶ್ವರಂಗೆ ಹೋಗಿದ್ದೆ. ತುಂಬ ಕಮ್ಮಿ ಬಜೆಟಲ್ಲಿ ಒಂದು ಐದರಿಂದ ಆರು ಸಾವಿರ ಈ ರೇಂಜಲ್ಲಿ ನಾನು ಒಂದಷ್ಟು ಬಟ್ಟೆಗಳು, ಪ್ರಾಡಕ್ಟ್ಸ್ ತಗೊಂಡಿದ್ದೀನಿ. ನಾನು ಏನೇನು ಬಟ್ಟೆಗಳನ್ನ ತಗೊಂಡಿದ್ದೀನಿ, ನಾನು ಯಾವ್ಯಾವ ರೀತಿಯ ಪ್ರಾಡಕ್ಟ್ಸ್ ಅಂದರೆ ಮೇಕಪ್ ಪ್ರಾಡಕ್ಟ್ಸ್ನ ತಗೊಂಡಿದ್ದೀನಿ ತುಂಬ ಕಮ್ಮಿ ಬೆಲೆಯಲ್ಲಿ. ನಾನು ಏನೇನು ತಗೊಂಡಿದ್ದೀನಿ ಅಂತೇಳಿ ಈ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ತೋರಿಸ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಏನು ತಗೊಂಡಿದ್ದೀನಿ ಅಂತ ನೋಡೋಣ. ಜಾಸ್ತಿ ನಾನು ಆಫೀಸ್ಗೆ ಹೋಗೋದ್ರಿಂದ ಡೈಲಿ ವೇರಿಗೆ ಒಂದಷ್ಟು ಬಟ್ಟೆಗಳು ಬೇಕು. ಅಂದರೆ ಕಮ್ಮಿ ರೇಂಜಲ್ಲಿ, ಅಂದರೆ ಆಫೀಸಿಗೆ ಟಾಪ್ಸ್ ಬೇಕಾಗಿರುತ್ತಲ್ವ ನಾವು ಹಾಕೊಂಡು ಹೋಗೋದಕ್ಕೆ. ಈ ರೀತಿ ಟಾಪ್ಸ್ಗಳು ಆಫೀಸ್ಗೆ ಹಾಕೊಂಡು ಹೋಗೋದಕ್ಕೆ ಅಂಥೇಳಿ ಒಂದಷ್ಟು ಟಾಪ್ಸ್ನ ತಗೊಂಡೆ. ಫಸ್ಟು ನಾನು ನಿಮಗೆ ನಾನು ಎಷ್ಟು ಟಾಪ್ಸ್ನ ತಗೊಂಡಿದ್ದೀನಿ, ಯಾವ್ಯಾವುದು ಎಷ್ಟೆಷ್ಟು ಅಂತ ಹೇಳ್ತೀನಿ. ಇದೆಲ್ಲ ಆಫೀಸ್ ವೇರ್ ಟಾಪ್ಸ್ ನೋಡಿ.
ಆ್ಯಕ್ಚುಲಿ ನಾನು ಪ್ರಿಂಟೆಡ್ ಎಲ್ಲ ನಾನು ಜಾಸ್ತಿ ಹಾಕೋದಿಲ್ಲ, ಬಟ್ ಸ್ಟಿಲ್ ಇದು ತುಂಬ ಲೈಕ್ ಆಯಿತು. ಕಲರ್ ಕೂಡ ಚೆನ್ನಾಗಿದೆ ನೋಡಿ, ನನಗೆ ತುಂಬ ಚೆನ್ನಾಗಿ ಒಪ್ಪಿಗೆ ಆಗುತ್ತೆ. ತ್ರೀ ಫಿಫ್ಟಿ ಕೊಟ್ಟು ನಾನು ಮಲ್ಲೇಶ್ವರಮಲ್ಲಿ ಈ ಟಾಪ್ನ ತೊಗೊಂಡಿರೋದು. ನನಗೆ ಸ್ವಲ್ಪ ಪ್ಲೈನ್ ಆಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕಾಲರ್ ಇರಲಿ ಅಂಥೇಳಿ ಈ ರೀತಿ ಪ್ಲೈನ್ ಟಾಪ್ ಅಂತ ತಗೊಂಡೆ. ಮೆಟೀರಿಯಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ, ನೀವು ನೋಡಿ ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲೂ. ಇದು ಕಾಲರ್ ಇರೋದು ಇನ್ನೊಂದು ಟಾಪ್ ತೊಗೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಈ ಟಾಪು. ಇದೆಲ್ಲ ನನಗೆ ಆಫೀಸ್ಗೆ ಹಾಕೊಂಡು ಹೋಗೋದಕ್ಕೆ ಡೈಲಿ ವೇರ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಟಾಪ್ಸ್ ಎಲ್ಲ ಎಲ್ಲೋಯ್ತು. ಹ್ಞೂ ಇದು ನಮ್ಮಮ್ಮ ಬೇಡ ಅಂತ ಹೇಳಿದ್ರು ಈ ಟಾಪ್ನ, ಬಟ್ ಸ್ಟಿಲ್ ನಾನು ಇರಲಿ ತುಂಬ ಡಿಫ್ರೆಂಟ್ ಆಗಿದೆ ಅಂತೇಳಿ ತೊಗೊಂಡಿದ್ದೀನಿ ನೋಡಿ. ಇದೆಲ್ಲ ಲೆಗ್ಗಿನ್ಸ್ ಮೇಲೆ, ಅದರಲ್ಲೂ ಪಿಂಕ್ ಅಥವಾ ಗ್ರೀನ್ ಈ ಥರ ಇದರಲ್ಲಿ ಯಾವ ಕಲರ್ ಇದೆ, ಯೆಲ್ಲೋ ಕಲರ್, ಇದರಲ್ಲಿ ನಾವು ಯಾವುದೇ ಟಾಪ್ ಮೇಲೆ ಬೇಕಾದರೂ ಲೆಗ್ಗಿನ್ಸ್ನ ಹಾ ಲೆಗ್ಗಿನ್ಸ್ ಹಾಕ್ಕೊಂಡು ಇದನ್ನು ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಮೆಟೀರಿಯಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ನಾವೇನಾದರೂ ಸ್ವಲ್ಪ ದಪ್ಪ ಇದ್ದರೆ ನಮ್ಮ ನಮ್ಮ ಬಾಡಿಗೆ ಇದು ನೀಟಾಗಿ ಕುತ್ಕೊಳ್ಳುತ್ತೆ, ನಾವು ದಪ್ಪ ಇದ್ದೀವಿ ಅಂತಲೇ ಅನಿಸಲ್ಲ. ಒಂದಷ್ಟು ಟಾಪ್ಸ್ ಇತ್ತು, ತೋರಿಸ್ತೀನಿ. ಹ್ಞೂ ಇಲ್ಲೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಸ್ವಲ್ಪ ಬ್ಯಾಗಲ್ಲಿ ಇಟ್ಟಿರೋದ್ರಿಂದ ಆ ಥರ ಸುಕ್ಕಾಗಿದೆ. ಇದೆಲ್ಲ ನಾನು ಬೇಕಾದ್ರೆ ಒಂದು ನಿಂತು ಕೂಡ ತೋರಿಸ್ತೀನಿ ರೀ. ನನಗೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಫೈ ಫಿಟ್ಟಿಂಗಲ್ಲಿ ನಾವೇನಾದ್ರು ಪ್ಯಾಂಟ್ ಹಾಕ್ಕೊಂಡು ಈ ರೀತಿ ಟಾಪ್ಗಳನ್ನ ಹಾಕಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಆಫೀಸ್ಗೆ ಹೋಗುವಂಥವ್ರು, ಕಾಲೇಜ್ಗೆ ಹೋಗುವಂಥವ್ರು ಮಲ್ಲೇಶ್ವರಂ ಬೆಸ್ಟ್. ಯಾಕೆಂದರೆ ಇದೆಲ್ಲ ಒಂದು ಟೂ ಫಿಫ್ಟಿ ತ್ರೀ ಫಿಫ್ಟಿಗೆಲ್ಲ ನಮಗೆ ಟಾಪ್ಗಳು ಸಿಕ್ಬಿಡುತ್ತೆ. ಆಮೇಲೆ ಇದು ನಮ್ಮ ಮಮ್ಮಿಗೆ ತುಂಬ ಇಷ್ಟ ಆಯಿತು. ನಾನು ಜಾಸ್ತಿ ಬ್ಲ್ಯಾಕ್ ಅಲ್ವಾ ಹಾಕೋದು, ನಮ್ಮಮ್ಮ ಈ ಬ್ಲ್ಯಾಕ್ನ ತಗೋ ಅಂತ ಹೇಳಿದ್ರು. ನೋಡಿ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ಲಸ್ ಇಲ್ಲಿ ನೋಡಿ ಮೆಟೀರಿಯಲ್ ಕೂಡ ನೋಡಿ, ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿದೆ. ನಾವು ದಪ್ಪ ಇದ್ದೀವಿ ಅಂತಲೇ ಅನ್ಸೋದಿಲ್ಲ ಈ ಥರ ಮೆಟೀರಿಯಲಲ್ಲಿ ನಾವು ಡ್ರೆಸ್ಗಳನ್ನ ತಗೊಂಡ್ರೆ.
ಆಮೇಲೆ ನಾನು ಒಂದು ರೆಡಿಮೇಡ್ ಬ್ಲೌಸ್ ತೊಗೊಂಡೆ, ತೋರಿಸ್ತೀನಿ ರೀ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಬ್ಲೌಸ್. ತುಂಬ ಕಲರ್ಸ್ ಇತ್ತು, ಬಟ್ ನನ್ನ ಹತ್ರ ಬ್ಲ್ಯಾಕ್ ಇರಲಿಲ್ಲ. ಇದು ರೆಡಿಮೇಡ್ ಬ್ಲೌಸ್. ಇದು ಇದು ಎಷ್ಟು ಕೊಟ್ಟೆ ಅಂದರೆ ನಾನು ಅರೌಂಡ್ ಒಂದು ಫೋರ್ ಫಿಫ್ಟಿ ಏನೋ ಅನಿಸುತ್ತೆ. ಅವರು ಫೈವ್ ಫಿಫ್ಟಿ ಏನೋ ಹೇಳಿದ್ರು, ನಾನು ಹಂಡ್ರೆಡ್ ರುಪೀಸ್ ಬಿಡಿಸಿದ್ದೀನಿ. ನೋಡಿ ಮೆಟೀರಿಯಲ್ ಇದು ಎಷ್ಟು ಚೆನ್ನಾಗಿದೆ, ಶೈನಿಂಗು ಅಷ್ಟೇ ನೋಡಿ. ಯಾವುದಾದ್ರೂ ಕಾಲೇಜ್ ಅಥವಾ ಆಫೀಸ್ ಫಂಕ್ಷನ್ಗಳಿಗೆ ಈ ರೀತಿ ನಾವು ಬ್ಲೌಸ್ಗಳನ್ನ ರೆಡಿಮೇಡ್ ತೊಗೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಹ್ಞೂ ನಾನು ನೈಟ್ ಡ್ರೆಸ್ ತೊಗೊಂಡೆ. ಆಲ್ಮೋಸ್ಟ್ ನಾನು ನೈಟ್ ಡ್ರೆಸ್ ನೈಟಲ್ಲಿ ನೈಟ್ ಡ್ರೆಸ್ ಹಾಕ್ತೀನಿ, ತೋರಿಸ್ತೀನಿ ರೀ. ಸೆಟ್ ಇದು, ಪ್ಯಾಂಟ್ ಇದು, ಪ್ಯಾಂಟಿಗೆ ಇದು ಟೀ ಶರ್ಟ್. ನೀವು ನೈಟ್ ಹೊತ್ತು ಹಾಕೋಬೋದು. ಇದು ಇನ್ನೊಂದು ಜೊತೆ. ನನಗೆ ಈ ಥರ ಸ್ವಲ್ಪ ನೈಟಲ್ಲಿ ಈ ಥರ ಕಲರ್ಸ್ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ ಅಂತೇಳಿ ನಾನು ಇದು ಕಲರ್ ಕಲರ್ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಪ್ಲೈನ್ ಕೂಡ ತೊಗೋಬೋದು. ನನಗೆ ನೈಟ್ ಹೊತ್ತು ಈ ಥರ ಕಲರ್ ಕಲರಲ್ಲಿದ್ದರೆ ಇಷ್ಟ. ಪ್ಲೈನ್ ಇರಬೇಕು, ಬಟ್ ಕಲರ್ ಕಲರ್ ಇದ್ದರೆ ನನಗೆ ಲೈಟ್ ಬೆಳಕಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಎರಡು ಎರಡು ಜೊತೆ ತೊಗೊಂಡೆ. ಇದು ಕಲರ್ ನೋಡಿ. ಇದು ಅಷ್ಟೇ ಪ್ಯಾಂಟ್ಗಳನ್ನ ತೊಗೊಂಡೆ. ಸುಮ್ಮನೆ ಇದ್ರ ಮೇಲೆ ನಾವು ಟೀ ಶರ್ಟ್ಸ್ ಏನಾದರೂ ಹಾಕೋಬೋದಲ್ವ ಮನೆ ಹತ್ರ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಮನೆ ಹತ್ರ ಟೀ ಶರ್ಟ್ ಮೇಲೆ ಈ ಥರ ಪ್ಯಾಂಟ್ಗಳನ್ನ ನಾವು ಹಾಕ್ಕೊಂಡ್ರೆ ಒಳ್ಳೆ ಲುಕ್ ಇರುತ್ತೆ ನೋಡಿ. ನನಗೆ ಈ ಥರ ಕಲರ್ಸ್ ತುಂಬ ಇಷ್ಟ. ಪ್ಲೈನಾಗಿದ್ದು ಈ ರೀತಿ ಕಲರ್ಸ್ ನನಗೆ ಬ್ಲ್ಯಾಕ್ ಅಥವಾ ಒಂಥರ ಲೈಟ್ ಕಲರ್ಸು, ಲೈಟ್ ಪಿಂಕು ನೋಡಿ, ಲೈಟ್ ಪರ್ಪಲ್ ಕಲರ್ ಇದು ಥರ ಕಲರ್ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಬಟ್ಟೆ. ಟೀ ಶರ್ಟ್ ಹಾಕ್ಕೊಂಡ್ರೆ ನಮಗೆ ಎಷ್ಟು ಸ್ಮೂತಾಗಿ ಕಂಫರ್ಟಬಲ್ ಆಗಿರುತ್ತೆ ನೈಟ್ ಹೊತ್ತು. ಟೀ ಶರ್ಟ್ಸ್ ಮೇಲೆ ಹಾಕೋದಕ್ಕೆ ಈ ರೀತಿ ಎರಡು ಪ್ಯಾಂಟ್ನ ತೊಗೊಂಡಿದ್ದೀನಿ. ಹ್ಞೂ ಆ್ಯಂಕಲ್ ಲೆಗಿನ್ಸ್ ತೊಗೊಂಡೆ, ಟಾಪ್ಸ್ ತೊಗೊಂಡಿದ್ನಲ್ವ, ಸೊ ಅದಕ್ಕೆ ಸೂಟ್ ಆಗೋ ಥರ ಒಂದಷ್ಟು ಪ್ಯಾಂಟ್ಸ್ ತೊಗೊಂಡಿದ್ದೀನಿ. ನನ್ನ ಹತ್ರ ಆಲ್ಮೋಸ್ಟ್ ಟಾಪಿಗೆ ಸೂಟ್ ಆಗುವಂಥ ಎಲ್ಲ ಪ್ಯಾಂಟ್ಸು ಇದೆ, ತೊಗೊಂಡಿದ್ದೀನಿ ನೋಡಿ. ಇದೊಂದು ಪಿಂಕ್ ಆ್ಯಂಕಲ್ ಫಿಟ್, ಹೊರಗಡೆ ಆವಾಸ ಬ್ರ್ಯಾಂಡಲ್ಲಿ ಅಲ್ಲಿ ಇಲ್ಲಿ ನಾವು ತೊಗೊಳೋದಾದರೆ ನಮಗೊಂದು ತ್ರೀ ಫಿಫ್ಟಿ ಆ ಥರ ಚಾರ್ಜ್ ಆಗುತ್ತೆ. ಬಟ್ ಇದು ಮಲ್ಲೇಶ್ವರಮಲ್ಲಿ ನಾನು ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಕೊಟ್ಟೆ, ನಂಗೆ ನೆನಪಿಲ್ಲ. ನೋಡಿ, ಇದು ಅಷ್ಟೇ ಮೆಟೀರಿಯಲ್ ಚೆನ್ನಾಗಿದೆ. ಯಾಕೆಂದರೆ ನನಗೆ ಮಲ್ಲೇಶ್ವರಮಲ್ಲಿ ಬಟ್ಟೆಗಳನ್ನ ತಗೊಂಡು ಯೂಸ್ ಮಾಡಿ ಅಭ್ಯಾಸ ಇದೆ. ನೋಡಿ, ಚೆನ್ನಾಗಿದೆ. ಈ ಲೆಗ್ಗಿನ್ಸ್ಗಳನ್ನ ತೊಗೊಂಡಿದ್ದೀನಿ, ಇದು ಮೂರು ತೊಗೊಂಡಿದ್ದೀನಿ. ನಾನು ತಗೊಂಡಿರೋಂಥ ಟಾಪ್ಸಿಗೆ ಆಲ್ಮೋಸ್ಟ್ ಸೂಟ್ ಆಗುತ್ತೆ. ಇದು ಬಿಟ್ಟು ಇನ್ನು ಎಕ್ಸ್ಟ್ರಾ ಕಲರ್ ಗ್ರೀನ್, ಯೆಲ್ಲೋ ಇದೆಲ್ಲ ಕಲರ್ ನನ್ನ ಹತ್ರ ಇದೆ. ಜಾಸ್ತಿ ಯೂಸ್ ಮಾಡೋದು black and white, pink. So ಇದು ಸ್ವಲ್ಪ ಹಾಳಾಗ್ಬಿಡುತ್ತೆ ಬೇಗ ಅಂತೇಳಿ ಈ ಕಲರ್ಸ್ನ ತಗೊಂಡೆ. ಅದಾದಮೇಲೆ ಸುಮ್ಮನೆ ನಾನು ಆ್ಯಕ್ಚುಲಿ ಈ ಥರದ್ದು ಜಾಸ್ತಿ ಪ್ರಿಫರ್ ಮಾಡಲ್ಲ, ಬಟ್ ಸ್ಟಿಲ್ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ಇದೊಂದು ಪಾರ್ಟಿ ವೇರ್ ಅಂತ ಹೇಳಿ ಇದೊಂದು ಟಾಪ್ ತೊಗೊಂಡೆ. ತುಂಬ ಚೆನ್ನಾಗಿದೆ, ನನಗೆ ಚೆನ್ನಾಗಿ ಕಾಣಿಸ್ತಿತ್ತು ಅಲ್ಲಿ ನಾನು ನೋಡಿದಾಗ. ಯಾವಾಗಾದ್ರೂ ಸಿಂಪಲ್ಲಾಗಿ ಎಲ್ಲಾದರೂ ಡಿನ್ನರ್ಗೆ ಆ ಥರ ಏನಾದರೂ ಯಜಮಾನ್ರನ್ನ ಕರ್ಕೊಂಡು ಹೋಗೋವಾಗ ಈ ಥರ ಟಾಪ್ಗಳನ್ನ ತಗೊಂಡು ಹಾಕೊಂಡು ಹೋಗಿ. ಇದೊಂದು ತಗೊಂಡೆ ನಾನು. ನೋಡಿ, ನನಗೆ ಈ ಥರ ಇದ್ದರೆ ಆ್ಯಕ್ಚುಲಿ ಇಷ್ಟ ಆಗಲ್ಲ, ಬಟ್ ಯಾಕೋ ಈ ಬ್ಲ್ಯಾಕ್ ಆಗಿರೋದ್ರಿಂದ ತೊಗೊಂಡಿದ್ದೀನಿ. ಬೇರೆ ಯಾವುದೇ ಕಲರ್ ಇದ್ದರೂ ನಾನು ತೊಗೊತಾ ಇರಲಿಲ್ಲ. ನೋಡಿ, ನನಗೆ ತುಂಬ ಚೆನ್ನಾಗಿ ಬ್ಲ್ಯಾಕ್ ಒಪ್ಪಿಗೆ ಆಗುತ್ತೆ. ಮಲ್ಲೇಶ್ವರಮಲ್ಲಿ ನೀವು ಆ್ಯಂಕಲ್ ಲೆಗ್ಗಿನ್ಸ್ ಏನಾದರೂ ಯೂಸ್ ಮಾಡೋದಿಲ್ಲ, ನಿಮಗೆ ಲೆಗ್ಗಿನ್ಸ್ ಇಷ್ಟ ಆಗೋದಿಲ್ಲ, ಈ ಪ್ಲಾಜಾ ಸೆಟ್ಟಲ್ಲಿ ನೀವೇನಾದರೂ ಟಾಪ್ಸ್ಗಳನ್ನ ತಗೋತೀರಾ, ಪ್ಯಾಂಟ್ಗಳು ತಗೊತೀರಾ ಅಂದರೆ ನಾನು ಖಂಡಿತವಾಗ್ಲೂ ಮಲ್ಲೇಶ್ವರಂನ ರೆಕಮೆಂಡ್ ಮಾಡ್ತೀನಿ. ಯಾಕೆಂದರೆ ನೋಡಿ, ಇದು ಪ್ಯಾಂಟು, ಇದು ಪ್ಯಾಂಟು ಮತ್ತು ಟಾಪು ನೋಡಿದ ತಕ್ಷಣ ಸುಮ್ಮನೆ ಬರೀ ಏನು ಲೆಗ್ಗಿನ್ಸೇ ಹಾಕ್ಕೊಳ್ಳೋದು ಇದು ಇರಲಿ ಅಂತೇಳಿ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಥರನೂ ಇದೆ. ಇದೊಂದು ತಗೊಂಡೆ. ಇದು ಈ ಎರಡರಿಂದ ಬರೀ ತ್ರೀ ಫಿಫ್ಟಿ ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಕಾಟನ್ ಮೆಟೀರಿಯಲ್ ಇದು, ತ್ರೀ ಫಿಫ್ಟಿ ರುಪೀಸ್ ಇದು. ಸೊ ನಾನಿಷ್ಟು ಬಟ್ಟೆಗಳನ್ನ ತಗೊಂಡಿದ್ದು ಮಲ್ಲೇಶ್ವರಮಲ್ಲೇ. ಇದಕ್ಕೆಲ್ಲ ಒಂದು ಅರೌಂಡ್ ಒಂದು ಫೈವ್ ಟು ಸಿಕ್ಸ್ ತೌಸಂಡ್ ಖರ್ಚಾಗಿದೆ. ನಾನು ಮೇಕಪ್ ಪ್ರಾಡಕ್ಟ್ಸ್ನ ತಗೊಂಡಿದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹಾಕ್ತೀನಿ. ನಿಮಗೇನಾದರೂ ಪಾ ಬಟ್ಟೆಗಳು ಬೇಕಾದರೆ ಖಂಡಿತವಾಗ್ಲೂ ನೀವು ಮಲ್ಲೇಶ್ವರಂಗೆ ಹೋಗಿ ಈ ಥರ ನಿಮಗೆ ಡೈಲಿ ವೇರಿಗೆ ಸಾಕಲ್ವ, ಜಾಸ್ತಿ ಏನು ಎಕ್ಸ್ಪೆನ್ಸಿವ್ ಆಗಿ ತೊಗೊಂಡೆ, ಈ ಥರ ನಾರ್ಮಲ್ಲಾಗಿ ನಮಗೆ ರೆಗ್ಯುಲರ್ ವೇರಿಗೆ ಹಾಕೊಳ್ಳೋದಕ್ಕೆ ನಾವು ಆರಾಮಾಗಿ ತೊಗೋಬೋದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.